ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮ ಬಂದಿದ್ದು ನಾನು ಪುಣ್ಯ ಅಂತ ಭಾವಿಸ್ತೀನಿ. ಹನುಮಂತ್ ಸರ್ ಮತ್ತೆ ಕಲ್ಪನಾ ಮೇಡಮ್ ಅವ್ರಿಗೆ ಒಂದ್ಸಲಿ ಬಿಗ್ ಕ್ಲಾಪ್ಸ್ ಕೊಡಿ. ಯಾಕಂದ್ರೆ ತುಂಬಾ ಖುಷಿ ಆಯ್ತು ನನ್ಗೆ ಈ ಕಾರ್ಯಕ್ರಮ ಬಂದು. ನಾನು ಹೆಚ್ಚು ಕಮ್ಮಿ ಒಂದು 2 ಅವರ್ ಆಯ್ತು, ಒಂದ್ ಸ್ವಲ್ಪ ಲೇಟ್ ಆಯ್ತು, ಕ್ಷಮೆ ಇರಲಿ. ಆಶ್ರಮದಲ್ಲಿ 150 ಜನ ಇದ್ದಾರೆ, ಎಲ್ಲ ಬೀದಿಯಲ್ಲಿ ಮಲಗುವಂತ ಅನಾಥರು. ಅವ್ರು ಯಾರು ಅನಾಥರು ಅಂತ ಹೇಳಕ್ ನನ್ಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವ್ರನ್ನ ದೇವ್ರ ಮಕ್ಕಳು ಅಂತ ಕರೀತಾ ಇದ್ದೀನಿ ನಾನು. ಇವತ್ತು ನಾನು ಒಂದು ವಿಡಿಯೋ ನಿಮಗೆ ತೋರಿಸ್ದೆ, ಇದು ಒಬ್ಬರ ಕತೆ. ಇನ್ನು 150 ಜನರ ಕತೆ ಯಾವ್ಯಾವ ರೀತಿ ಇರುತ್ತೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ ಸಾಕು. ಇವತ್ತು ನೋಡಿ, ವೇದಿಕೆ ಮೇಲೆ ಎಷ್ಟು ಜನ ಮಕ್ಕಳು ಕಲರ್ಫುಲ್ ಆಗಿ ಅವ್ರಿಗೆ ಒಳ್ಳೆ ಬಟ್ಟೆ ಹಾಕಿ ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ತಾ ಇದ್ದೀರಾ. ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರೆ ಅಂದ್ರೆ ಅದಕ್ಕೆ ನೀವು ಖುಷಿ ಪಡ್ತಾ ಇದ್ದೀರಾ. ಮಕ್ಕಳನ್ನ ಇಷ್ಟು ಕಷ್ಟಪಟ್ಟು ನೋಡ್ಕೊಳ್ಳೋಂಥ ತಂದೆ ತಾಯಿನ ಕೊನೆಗಾಲದಲ್ಲಿ ತಗೊಬಂದು ಬೀದಿಲಿ ಬಿಡ್ತಿದಾರಲ್ಲ, ಇದು ನಿಜವಾಗ್ಲೂ ಒಂದು ಅಸಹಾಯಕ ಪರಿಸ್ಥಿತಿ ಕರ್ನಾಟಕದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಕೋಟಿ ಕೋಟಿ ದುಡ್ಡಿಟ್ಕೊಂಡಿರೋರು ತಂದೆ ತಾಯಿನ ಒಂದು ತುತ್ತು ಅನ್ನ ಹಾಕಿ ಸಾಕೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ಎಂತ ವಿಪರ್ಯಾಸದಲ್ಲಿ ನಾವು ಬದುಕ್ತಾ ಇದೀವಿ ಅಂತ ಅರ್ಥ ಮಾಡ್ಕೊಳ್ಳಿ. ಒಬ್ಬ ನಾನು, ನನ್ನ ಹೆಸರು ಬಂದ್ಬಿಟ್ಟು ಯೋಗೇಶ್ ಅಂತ, ನಾನೊಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿದ್ದವನು. ನಾನೇನು ಆಗರ್ಭ ಶ್ರೀಮಂತ ಅಲ್ಲ. ನಮ್ಮ ತಂದೆಯವರು ಕೂಡ ಕೂಲಿ ಕೆಲಸ ಮಾಡಿ ನಮ್ಮನ್ನ ಸಾಕಿದ್ರು. ನಾನು ಓದಿರೋದು 7ನೇ ಕ್ಲಾಸು. ನಮ್ಮ ತಾಯಿಯವರು ಹೂ ವ್ಯಾಪಾರ ಮಾಡ್ತಾರೆ. ಇವತ್ತು ನಮ್ಮ ತಂದೆ ತಾಯಿ ಅನಾಥಾಶ್ರಮದಲ್ಲಿ ಕೆಲಸ ಮಾಡ್ತಾರೆ. ನೀವು ನಂಬಲ್ಲ, ಇದು ಚಾಲೆಂಜ್ ಆಗಿ ತಗೊಳ್ಳಿ. ನಾನು ಇವತ್ತಿಗೂ ಕೂಡ 30-40 ಸೈಟ್ ಇಲ್ಲ. ನಾನು ಮನ್ಸು ಮಾಡಿದ್ರೆ ಎಷ್ಟು ಬೇಕಾದ್ರೂ ತಗೊಳ್ಳೋಷ್ಟು ದೇವ್ರ ಶಕ್ತಿ ನನಗೆ ಕೊಟ್ಟಿದ್ದಾನೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಗೊತ್ತಾ ತಗೊಂಡಿಲ್ಲ? ಒಂದಷ್ಟು ಜನ ಮಾತಾಡ್ಕೊಂತಾರಣ್ಣ, ಅನಾಥಾಶ್ರಮ ಮಾಡಿದ್ರೆ ದುಡ್ಡು ಬರುತ್ತೆ, ಅನಾಥಾಶ್ರಮ ಮಾಡಿದ್ರೆ ಸೆಟಲ್ ಆಗ್ಬಿಡ್ಬೋದು, ಅನಾಥಾಶ್ರಮ ಮಾಡಿದ್ರೆ foreign fund, MLA fund, MP fund. ಇವತ್ತವರೆಗೂ ನಾನು 10 ವರ್ಷ ಆಯ್ತು ಸಂಸ್ಥೆ ಶುರು ಮಾಡಿ, ಯಾವ ಸರ್ಕಾರದಿಂದನೂ 500 ರೂಪಾಯಿ ನೋಡ್ಲಿಲ್ಲ, ಯಾವ MLA MPನೂ ಬಂದು ಒಂದ್ ಮೂಟೆ ಅಕ್ಕಿ ಕೊಡ್ಲಿಲ್ಲ. ಆದ್ರೂ 150 ಜನ ಅಲ್ಲಿ ಊಟ ಮಾಡ್ತಿದ್ದಾರೆ ಅಂದ್ರೆ ಏನ್ ನಮ್ಮ ಅಪ್ಪನ ಮನೆ ಸಂಪಾದನೆಯಿಂದ ಅಲ್ಲ, ಕರ್ನಾಟಕದ ಜನ ಒಂದೊಂದು ರೂಪಾಯಿ ಕೊಟ್ಟಿರೋ ಭಿಕ್ಷೆಯಿಂದ ಒಂದು ಕೆಲಸ ನಡೀತಾ ಇದೆ. ಸೊ ಕರ್ನಾಟಕದ ಜನರ ಆಶೀರ್ವಾದ.
ಎಲ್ಲರೂ ಅಂತಾರೆ ನೂರಾರು ಕೋಟಿ ಆಸ್ತಿ, ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು. ಏನಕ್ಕೆ ದುಡ್ಡು, ಏನಕ್ಕೆ ದುಡ್ಡು? ನಾನು ಮನ್ಸು ಮಾಡಿದ್ರೆ ದುಡ್ಡು ಮಾಡ್ಬೋದು, ಟೆಲಿಕಾಲಿಂಗ್ ಮಾಡ್ಬೋದು, ಓಮಿನಿ ಕಳಿಸಿ ರೋಡ್ ರೋಡಲ್ಲಿ ಕಲೆಕ್ಷನ್ ಮಾಡಿಸ್ತೀನಿ, ಹೋಟ್ಲ್ಗಳಲ್ಲಿ ಡೊನೇಷನ್ ಬಾಕ್ಸ್ ಇಕ್ಸ್ತೀನಿ. ಯಾಕೆ ದುಡ್ಡು ಮಾಡೋಕ್ಕಾಗಲ್ಲ? 100% ದುಡ್ಡು ಮಾಡ್ಬೋದು. ಆ ಥರ ದುಡ್ಡು ಮಾಡೋ ಆಸೆ ನನಗಿಲ್ಲ. ಯಾಕೆ ಗೊತ್ತಾ? ನಿಮ್ಮೆಲ್ಲರೂ ಪ್ರೀತಿ ಸಂಪಾದನೆ ಮಾಡೋಕ್ಕೋಸ್ಕರ ಈ ಸೇವೆನ ಆಯ್ಕೆ ಮಾಡ್ಕೊಂಡಿದ್ದೀನಿ ಹೊರತು ದುಡ್ಡು ಮಾಡಬೇಕು ಅಂತಲ್ಲ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ತಾಯಂದ್ರು ನನಗೆ ಹಾಕೊಳ್ಳೋಕೆ ಬಟ್ಟೆ ಕಳಿಸ್ತಾ ಇದ್ರೆ, ಹೊಟ್ಟೆ ತುಂಬ ಯಾವ್ದೋ ಹೋಟ್ಲಲ್ಲಿ ಊಟ ಮಾಡಿದ್ರೆ ದುಡ್ಡೇ ಇಸ್ಕೊತಾ ಇಲ್ಲ, ಫ್ರೀಯಾಗಿ ಕಳಿಸ್ತಾರೆ. ಒಂದ್ ಎಳ್ನೀರ್ ಕುಡಿದ್ರೆ ದುಡ್ಡು ಇಸ್ಕೊಳ್ಳಲ್ಲ. ನಿಜ ನಾನು ಹೇಳ, ಪೆಟ್ರೋಲ್ ಬಂಕ್ ಹೋಗಿ ಡೀಸೆಲ್ ಹಾಕಿಸ್ಕೊಂಡ್ರೆ ನನ್ನ ಹತ್ರ ದುಡ್ಡು ಇಸ್ಕೊಳ್ಳಲ್ಲ. ಅಂತ ಪುಣ್ಯಾತ್ಮರು ಇರೋ ಜಾಗದಲ್ಲಿ ನಾನು ಬದುಕ್ತಾ ಇದ್ದೀನಿ. ಸೊ ನನಗೆ ಯಾಕೆ ದುಡ್ಡು? ನೀವು ಎಷ್ಟೇ ಕೋಟಿ ದುಡ್ಡು ಮಾಡ್ಕೊಳ್ಳಿ, ಎಷ್ಟು ಕೋಟಿ ರೂಪಾಯಿ ಆಸ್ತಿ ಮಾಡ್ಕೊಳ್ಳಿ, ಏನಾದ್ರೂ ಮಾಡಿ ಪರವಾಗಿಲ್ಲ. ಕೋಟಿ ಕೋಟಿ ಕಂತೆ ಕಂತೆ ದುಡ್ಡಿದೆ ಅಂದ್ರೂ ಕೂಡ ಸತ್ತಾಗ ಏನ್ ಬರುತ್ತೆ ನಮ್ಮ ಹಿಂದೆ? ಎಂತ ಎಷ್ಟು ಕೋಟಿ ಬದುಕಿದ್ರು ಕೂಡ ಸಾಯುವಾಗ ಎತ್ಕೊಂಡು ಹೋಗ್ಬೇಕಾದ್ರೆ ಕಾಲಿಗೆ ಚಪ್ಪಲಿ ಇರಲ್ಲ. ನೀವು ನೋಡಿ, ಒಂದ್ಸತಿ ಅರ್ಥ ಮಾಡ್ಕೊಳ್ಳಿ, ಹಣೆ ಮೇಲೆ 1 ರೂಪಾಯಿ ಕಾಯಿನ್ ಬಿಟ್ರೆ ಬೇರೆದ್ ಹಾಕ್ತಾರ? ಕೋಟಿ ಕೋಟಿ ದುಡ್ಡಿದೆ ಅವ್ನ ಮೇಲೆ ಯಾಕೆ 500-500 ರೂಪಾಯಿ ಕಂತೆ ಇಕ್ಕಲ್ಲ? 1 ರೂಪಾಯಿ ಕಾಯಿನ್ ಮಾತ್ರ ಹಣೆ ಮೇಲೆ ಇಕ್ತಾರೆ. ಇಷ್ಟೇ ಜೀವನ. ನಾಳೆ ಸತ್ತೋದ್ರೆ ಮುಗಿದೋಯ್ತು. ಅಕಸ್ಮಾತ್ ಆಗಿ ಪ್ರೀತಿಸೋರು ಏನ್ ಮಾಡ್ತಾರೆ, ತಂದೆ ತಾಯಿ ಮನೆ ಬಂಧು ಬಳಗ ಹೆಂಡತಿ ಮಕ್ಳಿದ್ರೆ ಒಂದ್ ತಿಂಗಳು 2 ತಿಂಗಳು ಒಂದ್ ವರ್ಷ ಫೋಟೋನ ಮುಂದೆ ಇಟ್ಟಿರ್ತಾರೆ. ಒಂದ್ ವರ್ಷ ಆದ್ಮೇಲೆ ಮರ್ತೋಗ್ತೀವಿ, ತಗೊಂಡೋಗಿ ಹಿಂದೆ ಬಿಸಾಕ್ತಾರೆ. ವರ್ಷ ಆದ್ಮೇಲೆ ಈ ತಿಥಿಗೆ ಜ್ಞಾಪಿಸ್ಕೊಳ್ಳೋದು, ಒಂದ್ ವರ್ಷದ ತಿಥಿಗೆ. ಅವಾಗ ನಾವು ಬದುಕಿರ್ತೀವೋ ಇಲ್ವೋ ಅಂತ ನಮಗ್ ಗೊತ್ತಿಲ್ಲ, ಮತ್ತೆ ನಾವು ಬಂದು ಊಟ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಆದ್ರೂ ನಮ್ಮ ಎದೆ ಮೇಲೆ ತಗೊಂಡ್ಬಂದು ಸಾವಿರಾರು ರೂಪಾಯಿ ಸುರಿತಾರೆ. ಯಾಕೆಂದ್ರೆ ಯಾಕೆ ಈ ಮಾತು ನನ್ನ ಬಾಯಲ್ಲಿ ಬರ್ತಾ ಇದೆ ಅಂದ್ರೆ, ಇವತ್ತು ನಮ್ಮ ಆಶ್ರಮದಲ್ಲಿ ಎಷ್ಟೋ ಜನ ಅನಾಥವಾಗಿ ಸಾಯ್ತಾರೆ. ಕೊನೆಯದಾಗಿ ಸತ್ತಾಗ ಬರೋದು ಇಲ್ಲ ನೋಡೋದಕ್ಕೆ. ನೀವು ನಂಬಲ್ಲ, ಕೊನೆಯದಾಗಿ 6 ತಿಂಗಳು 3 ತಿಂಗಳು ಹುಡ್ಕೊಂಡ್ ಬರ್ತಾರೆ ನಮ್ಮ ಆಶ್ರಮ ಹತ್ರ. ಯಾಕೆ ಗೊತ್ತಾ? ಡೆತ್ ಸರ್ಟಿಫಿಕೇಟ್ ಬೇಕು ಅಂತ. ಅರ್ಥ ಮಾಡ್ಕೊಳ್ಳಿ. ಅವಾಗ ಅವ್ರು ತಿಂತಿದ್ದು ಕುಡಿತಿದ್ದು ಅರ್ಥ ಮಾಡ್ಕೋಬೇಕು. ಜೀವನ ಇಷ್ಟೇ. ಅಕಸ್ಮಾತ್ ಇನ್ನೂ ಒಂದಷ್ಟು ಜನ ನೋಡಿದೀನಿ ನಾನು. ಕೊನೆಯದಾಗಿ ಒಂದು 5-6 ತಿಂಗಳು ಒಬ್ರು ನಮ್ಮ ಆಶ್ರಮದಲ್ಲಿ ಇದ್ರು. ಅವ್ರಿಗೆ ಯಾರು ಸಂಬಂಧಿಕರು ಇದ್ದಾರೆ ಇಲ್ವ ಅಂತ ನನಗೆ ಗೊತ್ತಿರ್ಲಿಲ್ಲ. ಕೊನೆಯದಾಗಿ ಅವ್ರ ಸಂಬಂಧಿಕರು ಪತ್ತೆ ಆದ್ರು. ಫೋನ್ ಮಾಡಿದೆ, ಸರ್ ನಿಮ್ ತಂದೆಯವರು ತೀರೋಗ್ಬಿಟ್ಟಿದ್ದಾರೆ, ದಯವಿಟ್ಟು ತಗೊಂಡೋಗಿ ಸರ್ ಅಂತ. ಇಲ್ಲ, ನಮ್ಮ ಕೈಲಿ ಆಗಲ್ಲ, ನಾವು ತಗೊಂಡೋಗಲ್ಲ, ನಾನು ದೊಡ್ಡ ಮಗಳನ್ನ ಕೇಳ್ತೀನಿ ಅಂತ. ಸೊ ನಾನು ಆಮೇಲೆ ಏನಾಯ್ತು ಅಂದ್ರೆ, ನಾನು ಬಾಡಿ ಕೊಡಕ್ ರೆಡಿ ಇರ್ಲಿಲ್ಲ. ಕಾರಣ ಏನಂದ್ರೆ, 5-6 ತಿಂಗಳು ಅವ್ರು ಬಂದು ನೋಡಿರ್ಲಿಲ್ಲ. 5-6 ತಿಂಗಳಿಂದಲೇ ಫೋನ್ ಮಾಡಿದ್ದೆ, ಆದ್ರೂ ಬಂದು ನೋಡಿರ್ಲಿಲ್ಲ. ಸತ್ತಾಗ ಇಂಪ್ಲುಯೆನ್ಸ್ ಮಾಡಿಸ್ತಾರೆ ನನಗೆ. ದೊಡ್ಡವ್ರ ಕೈಲಿ ಫೋನ್ ಮಾಡಿಸ್ತಾರೆ, ಯೋಗೇಶ್ ಅವ್ರು ಅದೇನ್ರಿ ಬಾಡಿ ಕೊಟ್ಟು ಕಳಿಸ್ರಿ ಅದೇನು ಅಂತ. ನಾನು ನೋಡ್ತೀನಿ, ಬಾಡಿ ತಗೊಂಡೋಗಕ್ಕೆ ಅವ್ರ ಹತ್ರ ಗಾಡಿ ಇರ್ಲಿಲ್ಲ. ನನ್ಗೆ ಫೋನ್ ಮಾಡಿ, ಯೋಗೇಶ್ ಅವ್ರ ಒಂಚೂರು ಕಳಿಸ್ಕೊಟ್ಬಿಡಿ ಬಾಡಿನ. ಆಯ್ತಣ್ಣ, ಏನೋ ಅವ್ರವ್ರ ಹಣೆ ಬರ, ಅವ್ರವ್ರ ಹಣೆ ಬರ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಬಾಡಿ ತಗೊಂಡು ಮನೆ ಹತ್ರ ಹೋದೆ ಆಂಬುಲೆನ್ಸ್ ಅಲ್ಲಿ. ಏನ್ ಸರ್ ಅದು, ಶಾಮಿನ ಹಾಕೋರೆ 50 ಅಡಿ, 150-200 ಚೇರ್ ಹಾಕೋರೆ, ಏನು ಅದು ಕತೆ? ಅಷ್ಟು ದುಡ್ಡಲ್ಲಿ ಅವ್ರು ಬದುಕಿದ್ದಾಗ ಒಂದ್ ದಿವಸ ಊಟ ಹಾಕ್ಬಿಟ್ಟಿದ್ರೆ ನೆಮ್ಮದೇ ಸತ್ತೋಗ್ಬಿಡ್ತೀರ ಅಯ್ಯಪ್ಪ, ಅಲ್ವಾ? ಈ ಸತ್ಯ ನಾವು ಅರ್ಥ ಮಾಡ್ಕೊಬೇಕಲ್ವಾ ಅಣ್ಣ? ಸತ್ತೋದ್ಮೇಲೆ ಅವ್ರ ಎದೆ ಮೇಲೆ ತಗೊಬಂದ್ಬಿಟ್ಟು ತಿಂತಾ ಇದ್ದಿದ್ದು ಕುಡಿತಾ ಇದ್ದಿದ್ದು ತಗೊಬಂದು ಇಟ್ರೆ ಅವ್ರು ತಿಂತಾರ ಗೊತ್ತಿಲ್ಲ ನಮ್ಗೆ. ನೋಡಿ, ನಾನು ಸತ್ಯ ಅರ್ಥ ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ನಾವು ಊಟ ಮಾಡುವಾಗ ಕಾಗೆ ಬಂದ್ಬಿಟ್ಟು ಏನ್ ಮಾಡ್ಬಿಡ್ತೀವಿ ನಾವು? ಓಡಿಸ್ಬಿಡ್ತೀವಿ ಎಂಜಿನ್ ಕೈಲಿ. ಈ ಸತ್ಯ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಸತ್ತ ಮೇಲೆ ಅದೇ ಕಾಗೆ ಬಂದು ನಮ್ಮ ಪಿಂಡ ತಿನ್ಲಿ ಅಂತ ಕಾಯ್ಕೊಂಡು ಕೂತ್ಕೋತೀವಿ. ಇದು ಸತ್ಯ.
ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಇವತ್ತು ಈ ವೇದಿಕೆ ಮೇಲೆ ಸಾಕಷ್ಟು ಜನ ಮಕ್ಕಳಿಗೆ ಸಾಕಷ್ಟು ಸಂಸ್ಕಾರದ ಬಗ್ಗೆ ಅವರು ಮಕ್ಕಳಿಗೆ ಹೇಳ್ಕೊಟ್ಟಿದ್ರು. ನೋಡಿ, ಇವತ್ತಿನ ಮಕ್ಕಳಿಗೆ ಬೇಕಾಗಿರೋದೇನು ಗೊತ್ತಾ? ಪುಸ್ತಕದಲ್ಲಿರೋ ವಿಚಾರನ ಯಾರು ಬೇಕಾದ್ರೂ ಕಲಿತಾರೆ, ಅದೇನು ದೊಡ್ಡ ವಿಷಯ ಇಲ್ಲ. ಇವತ್ತು ನಾನು 7ನೇ ಕ್ಲಾಸ್ ಓದಿದ್ದೀನಿ, ಈ ಸ್ಥಾನಕ್ಕೆ ಈ ಒಂದು ಗೌರವ ನನಗೆ ಸಿಗ್ತಾ ಇದೆ ಅಂದ್ರೆ ಯೋಗೇಶ್ ಅಂತ ಸಿಗ್ತಾ ಇಲ್ಲ, ನಾನು ಮಾಡೋ ಕೆಲ್ಸಕ್ಕೆ ಸಿಗ್ತಾ ಇದೆ ಆ ಗೌರವ. ಸೊ ತುಂಬಾ ಖುಷಿ ಆಗುತ್ತೆ. ಮಕ್ಕಳಿಗೆ ಮುಖ್ಯವಾಗಿ ಸಂಸ್ಕಾರ ಬೇಕಮ್ಮ. ಸಂಸ್ಕಾರ ಇಲ್ದಿರೋ ಮಗು ಖಂಡಿತವಾಗ್ಲೂ ಅವ್ನು ಏನು PhD ಓದ್ಲಿ, 2 ಲಕ್ಷ 5 ಲಕ್ಷ 10 ಲಕ್ಷ ಸಂಬಳ ತಗೊಳ್ಳಿ, ವಿದೇಶದಲ್ಲಿ ಮನೇಲಿರ್ಲಿ, ಫಾರಿನಲ್ಲಿರ್ಲಿ, ಫಾರಿನಲ್ಲಿ ಇವಾಗ 5 ಲಕ್ಷ 10 ಲಕ್ಷ ಸಂಬಳ ತಗೊಂತಿದ್ರು ಕೂಡ ಬೆಂಗಳೂರಲ್ಲಿರೋ ಅಪ್ಪ ಅಮ್ಮ ಅನಾಥಾಶ್ರಮದಲ್ಲಿ ಜೀವನ ಸಾಗಿಸ್ತಾ ಇರ್ತಾರೆ. ಸೊ ಬಹಳ ಬೇಜಾರಾಗುತ್ತೆ. ಇದು ಪ್ರತಿಯೊಬ್ರು ಅನಾಥಾಶ್ರಮ ನಡೆಸ್ತಿರೋರ ಪರಿಸ್ಥಿತಿ ಏನ್ ಗೊತ್ತಾ? ನಿಜವಾಗ್ಲೂ ಹೇಳ್ತೀನಲ್ಲ, ನನಗೆ ಬೇಜಾರಾಗ್ಬಿಟ್ಟಿದೆ. ಈ ಸಮಾಜ ಸೇವೆ ಕಟ್ಕೊಂಡು ನಮ್ಗೇನಾಗ್ಬೇಕು? ಯಾರ ಮನೆ ಹಾಳಾದ್ರೂ ನಮ್ಗೇನು, ನಮ್ಮ ಹೆಂಡತಿ ನಮ್ಮನೆ, ನಮ್ಮಪ್ಪ ನಮ್ಮಮ್ಮ ನೋಡ್ಕೊಬೇಕು ಅಂತ ಅನ್ಸ್ಬಿಡುತ್ತೆ ಒಂದೊಂದು ಟೈಮ್. ಇಷ್ಟೂ ಜನರ ಪ್ರೀತಿ ಇವಾಗ ಕೊಟ್ರಲ್ಲ, ಇದು ನಮ್ಗೆ ಶಕ್ತಿ ಬರೋದು, ಇದು ನಮ್ಗೆ ಶಕ್ತಿ ಬರೋದಣ್ಣ. ಇವತ್ತು ನಮ್ಮಲ್ಲಿ 150 ಜನ ಇದ್ದಾರೆ, ಮಲ್ಗೋದಕ್ಕೆ ಜಾಗ ಇಲ್ಲ. ಇದೆಯಾ ಮೇಡಮ್? ಒಂದಡಿ ಇದೆಯಾ? ಎಲ್ಲಾದ್ರೂ ಜಾಗ ಇದೆಯಾ? ಆದ್ರೂ ಕೂಡ ಅಲ್ಲಿ ಯಾರೇ ಬೀದಿಯಲ್ಲಿ ಬಿದ್ದಿದ್ರು ಕೂಡ ಅವ್ರನ್ನ ಕರ್ಕೊಂಡ್ಬಂದು ಮಲಗಿಸ್ಕೊತಾ ಇದೀವಿ. ಕಾರಣ ಏನ್ ಗೊತ್ತಾ? ಮಾನವೀಯತೆ ಅನ್ನೋದು ಕರ್ನಾಟಕದಲ್ಲಿ ಇನ್ನೂ ಸತ್ತಿಲ್ಲ. ಕನ್ನಡಿಗರು ನಾವೆಲ್ಲ ಬದುಕಿದೀವಿ. ಅನಾಥವಾಗಿ ಯಾರನ್ನೂ ಮಲಗೋದಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಕೈಲಾದಷ್ಟು ಸೇವೆ ಮಾಡ್ತಾ ಇದೀವಿ. ಇಡೀ ಕರ್ನಾಟಕನ ಶುದ್ಧಿ ಮಾಡೋಕ್ಕೂ ನಮ್ಮ ಕೈಲಿ ಸಾಧ್ಯ ಇಲ್ಲ. ಈ ಸೇವೆನ ಆಯ್ಕೆ ಮಾಡ್ಕೊಂಡು MLAನೋ MPನೋ ಎಲೆಕ್ಷನ್ ನಿಂತ್ಕೊಂಡು ಗೆಲ್ಬೇಕು ಅನ್ನೋ ಆಸೆನೂ ನಮ್ಗಿಲ್ಲ. ನಮ್ಗಿರೋ ಒಂದೇ ಒಂದು ಆಸೆ, ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪಾದದ ಧೂಳ್ ತರ ಬದುಕಬೇಕು ಅಂತ. ಏನಿದೆ ಜೀವನ ನೋಡಿ, ಕೂತಿದ್ದ ಜಾಗದಲ್ಲೆಲ್ಲ ಸತ್ತೋಗ್ತಾವ್ರೆ ಮನುಷ್ಯ. ನಾಳೆ ಅಲ್ಲಿ ಒಳ್ಳೆ ಊಟ ಮಾಡ್ತಿರ್ತಾನೆ, ಒಳ್ಳೆ ಹೋಟ್ಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ರು ಸತ್ತೋಗ್ಬಿಡ್ತಾನೆ. ಬಟ್ ನಾವು ಮಾಡಿರೋ ಕೆಲ್ಸಕ್ಕೆ ಸಾವಿಲ್ಲ. ಇನ್ನು 10 ವರ್ಷ ಅಲ್ಲ, ಸೂರ್ಯ ಚಂದ್ರ ಇರೋವರೆಗೂ ಕೂಡ ನಾವು ಮಾಡೋ ಕೆಲಸ ಶಾಶ್ವತವಾಗಿರ್ಬೇಕು ಅಂದ್ರೆ ಈ ರೀತಿ ಪುಣ್ಯದ ಕೆಲಸಗಳಿಗೆ ನಾವೆಲ್ಲರೂ ಕೈ ಜೋಡಿಸಬೇಕಾಗತ್ತೆ. ಸೊ ನಮ್ಮ ಕೈಲಿ ಸಹಾಯ ಮಾಡಕ್ ಆಗಲ್ಲ, ಅಥವಾ ನಮ್ಮ ಕೈಲಿ ಏನೂ ಕೊಡಕ್ಕಾಗಲ್ಲ, ಪರವಾಗಿಲ್ಲ. ಆದ್ರೆ ಮಾಡೋಂಥವ್ರನ್ನ ಕಾಲಿಡಿಯೋ ಕೆಲಸ ಬೇಡ. ಅವ್ರು ದುಡ್ಡು ಮಾಡ್ತಾವ್ರೆ, ಇನ್ನು ನಾನ್ ದುಡ್ಡು ಮಾಡ್ತೀನೋ ಇನ್ನೊಂದು ಮಾಡ್ತೀನೋ, 100 ಎಕರೆ 200 ಎಕರೆ 1000 ಎಕರೆ ಕೋಟಿ ಕೋಟಿ ಮಾಡ್ಕತೀನಿ ಅಂತಾನೆ ಇಟ್ಕೊಳ್ಳಿ. 150 ಜನಕ್ಕೆ ಊಟ ಪ್ರತಿದಿನ ಆಗ್ತಾ ಇದ್ದೀನಿ, ಅದು ನಿಮ್ಮೆಲ್ಲರೂ ಸಹಕಾರದಿಂದ ಅಷ್ಟೇ. ಹಂಗನ್ಬಿಟ್ಟು ನಾನು ಉಪವಾಸ ಏನ್ ಮಲಗ್ತಾ ಇಲ್ಲ, ಆಗುತ್ತಮ್ಮ? ಹಂಗನ್ಬಿಟ್ಟು ನಾನಂತೂ ಉಪವಾಸ ಮಲಗಲ್ಲ. ಯಾಕಂದ್ರೆ ನನ್ನ ಹೆಂಡತಿ ಮಕ್ಕಳು, ನನ್ನ ಫ್ಯಾಮಿಲಿ ನನ್ನ ನಂಬ್ಕೊಂಡೇ ಇರೋದು. ಸೊ ಅವ್ರಿಗೂ ಊಟ ಕೊಡ್ತೀನಿ, ಪಕ್ಕದಲ್ಲಿರೋರ್ಗೂ ಊಟ ಕೊಡ್ತೀನಿ. ಭಗವಂತ ಏನ್ ಹೇಳ್ತಾರೆ ಅಂದ್ರೆ, ಭಗವಂತ ನಮ್ ತಟ್ಟೆಗೆ ಊಟ ಕೊಟ್ರೆ ಆ ತಟ್ಟೆಲಿ ಇರ್ತಕ್ಕಂಥ ಎಲ್ಲದನ್ನೂ ನೀನ್ ದಾನ ಮಾಡುವಂತ ಯಾವ ದೇವ್ರು ಹೇಳಿಲ್ಲ. ತಟ್ಟೆಲಿರೋ ಒಂದು ತುತ್ತನ್ನ ನೀನ್ ದಾನ ಮಾಡು ಅಂತ ಹೇಳೋದು. ಅರ್ಥ ಮಾಡ್ಕೊಳ್ಳಿ. ಆ ಕೆಲಸನೇ ಜನಸ್ನೇಹಿ ಯೋಗೇಶ್ ಮಾಡ್ತಿರೋದು. ನಿಮ್ಮೆಲ್ಲರೂ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ಹೀಗೆ ಇರ್ಲಿ. ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ಇರ್ಲಿ. ಮೊಬೈಲ್ ಇಂದ ಸಾಕಷ್ಟು ಜನ ಮಕ್ಕಳು ಹಾಳಾಗ್ತಿದ್ದಾರೆ, ಹಾಗೆ ಬೆಟ್ಟಿಂಗ್ ಆ್ಯಪ್ಗಳಿಂದ ಸಾಕಷ್ಟು ಜನ ಮಕ್ಕಳು ಹಾಳಾಗ್ತಿದ್ದಾರೆ. ನಾನು ಹೇಳೋದ್ರಿಂದ ಬದಲಾಗ್ತಾರೆ ಅಂತ ನನಗೇನು ಅದ್ರ ಮೇಲೆ ನಂಬಿಕೆ ಇಲ್ಲ. ಆದ್ರೆ ನಾನು ಹೇಳೋ ಒಂದು ಮಾತಿಂದ ಒಬ್ರು ಬದಲಾದ್ರೂ ಅದು ನಿಜವಾಗ್ಲೂ ನನಗೆ ಸಂತೋಷ ಆಗುತ್ತೆ. ಒಂದ್ಸತಿ ಜನಸ್ನೇಹಿ ಆಶ್ರಮಕ್ಕೆ ಭೇಟಿ ಕೊಡಿ. 150 ಜನರ ಪರಿಸ್ಥಿತಿ ಇವತ್ತು ಗೇಟ್ ಹತ್ರ ಕಾಯ್ಕೊಂಡು ಕೂತ್ಕೋತಾರಣ್ಣ.
ಕಾಯ್ಕೊಂಡು ಕೂತ್ಕೊಂತಾರೆ. ಒಂದಷ್ಟು ಜನ ಊಟ ಮಾಡಕ್ ಹಠ ಮಾಡ್ತಾರೆ, ಒಂದಷ್ಟು ಜನ ಗೊಳೋ ಅಂತಾರೆ. ಅಕಸ್ಮಾತ್ ಯಾರಾದ್ರೂ ನಿಮ್ಮಂತವ್ರು ನೋಡಕ್ ಬಂದಾಗ ನನ್ನ ಮಗಳು ನನ್ನ ಮಗನೋ ಬಂದ್ನೋ ಬರ್ತಾ ಇದ್ದಾನೇನೋ ಅನ್ನೋ ಒಂದು ಫೀಲಿಂಗ್ ಅಲ್ಲಿ ಅವ್ರು ಬದುಕ್ತಾ ಇದ್ದಾರೆ. ಬಹಳ ಬೇಜಾರಾಗುತ್ತೆ. ಎಂತ ದುಷ್ಟರಿಗೂ ಕೂಡ ಇಂಥ ಒಂದು ಪರಿಸ್ಥಿತಿ ಬರೋದ್ ಬೇಡ. ನಾನ್ ದೇವ್ರ ಹತ್ರ ಬೇಡ್ಕೊಳ್ಳೋದಿಷ್ಟೇ, ನಾನು ಗಟ್ಟಿಯಾಗಿದ್ದಾಗಲೇ ನನ್ನ ಪ್ರಾಣ ಹೊರಟೋಗ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಅನಾಥಾಶ್ರಮದಲ್ಲಿ ಹೋಗಿ ಒಂದು ತುತ್ತ ಅನ್ನ ತಿನ್ನಕ್ ದೇವರೇ ನಂಗೆ ಇಷ್ಟ ಇಲ್ಲ. ನನಗಲ್ಲ, ಯಾರಿಗೂ ಆ ಪರಿಸ್ಥಿತಿ ಬರಬಾರ್ದು. ನಾನು ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಮನೆ ಕಣಕ್ ಜಾಗ ಕೊಡ್ಬೋದು, ನೆಮ್ಮದಿನ ಯಾವುದೇ ಕಾರಣಕ್ಕೂ ಯಾರು ಕೊಡೋದಕ್ಕೆ ಸಾಧ್ಯ ಇಲ್ಲ. ಆ ಭಗವಂತನೇ ಕೊಡ್ಬೇಕು. ಸೊ ನಾನು ಏನ್ ಹೇಳ್ತೀನಿ, ನಾವು ಗಟ್ಟಿಯಾಗಿರುವಾಗ ಈ ಮಾಹಿತಿನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಗಟ್ಟಿಯಾಗಿದ್ದಾಗ ನಾವು ದುಡ್ದಂತ ಹಣವನ್ನ ಸೇಫ್ ಆಗಿ ಇಟ್ಕೋಬೇಕು. ಈಗ ಆಸ್ತಿ ಇರುತ್ತೆ, ಮನೆ ಇರುತ್ತೆ, ದುಡ್ಡಿರುತ್ತೆ. ಮಕ್ಕಳು ಓವರ್ ಪ್ರೀತಿ ತೋರಿಸಿದ್ರು ಅಂತ ಎಲ್ಲ ಅವ್ರ ಹೆಸರು ದಾರೆ ಎರೆದು ಬಿಡ್ತೀರಾ. ಏನೋ ಮಕ್ಕಳು ಚೆನ್ನಾಗಿರ್ಲಿ, ನನ್ನ ಮಗಳು ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಮಗ ಇನ್ನೊಬ್ನಂಗೆ ಆಗ್ಬಾರ್ದು, ನನ್ನ ಮಗಳು ಯಾರ ಮುಂದೆನೂ ಕೈ ಚಾಚಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮ ಹತ್ರ ಇರೋದನ್ನೆಲ್ಲ ದಾರೆ ಎಳೆದು ಕೊನೆಗಾಲದಲ್ಲಿ ಅವ್ರು ನಮ್ಮನ್ನ ಹೂವಿನ ಪಲ್ಲಕ್ಕಿನ ಮೇಲೆ ಮಲಗಿಸ್ತಾರೆ ಅಂತ ನೀವು ಅನ್ಕೊಂಡಿರ್ತೀರಾ. ನೀವು ನಿಜ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಏನೂ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ ಬೀದಿ ನಾಯಿಗಿಂತಲೂ ಕಡೆಯಾಗಿ ನೋಡ್ತಾರಣ್ಣ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವಯಸ್ಸಾದಂಥ ಕಾಲದಲ್ಲಿ ಇದೊಂದು ಒಂದು ಮಾಹಿತಿ ಅಷ್ಟೇ. ವಯಸ್ಸಾದಂಥ ಕಾಲದಲ್ಲಿ ನಿಮ್ಮ ಹತ್ರ ಇರ್ತಕ್ಕಂಥ ಆಸ್ತಿನೋ ಅಂತಸ್ತೋ ಮನೆನೋ ನಿಮ್ಮ ಹೆಸರಲ್ಲೇ ಇಟ್ಕೊಳ್ಳಿ. ಸಾಧ್ಯವಾದ್ರೆ ಹೋದ್ಮೇಲೆ ಅವ್ರಿಗೆ ಸೇರ್ಕೊಳ್ಳಿ, ಪರವಾಗಿಲ್ಲ. ಸೊ ಈ ಒಂದು ಮಾಹಿತಿನ ನಾನು ಯಾವಾಗಲೂ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇದನ್ನ ನಾನು ಹೇಳ್ಬೇಕೋ ಹೇಳ್ಬಾರ್ದೋ ನನಗೆ ಗೊತ್ತಿಲ್ಲ. ಹೇಳಿದ್ರೆ ಒಂದಷ್ಟು ಜನ ತಪ್ಪು ಅನ್ಸ್ಬೋದು. ನಾವು ಕಾಲ್ಗೆ ಹಾಕೋ ಚಪ್ಪಲಿನ ತಗೊಂಡ್ಬಂದು ಶೋರೂಮಲ್ಲಿ ಇಡ್ತಾ ಇದೀವಣ್ಣ, ಸರಿವಾ? ಅದಕ್ಕೆ AC ಬೇರೆ ಹಾಕ್ತಾ ಇದೀವಿ. ಸೊ ತಂದೆ ತಾಯಿ ಅವ್ರ ರಕ್ತನ ನಮ್ಗೆ ಧಾರೆ ಎಳೆದು ಎಷ್ಟೋ ಮನೆಗಳ ಬಚ್ಚಲಲ್ಲಿ ಮುಸ್ರೆ ತಿಕ್ಕಿ ಕಷ್ಟ ಸುಖ ಎಲ್ಲ ನೋಡಿ ಒಳ್ಳೆ ಬಟ್ಟೆ ಕೊಡ್ಸಿ ಚೆನ್ನಾಗಿ ಓದಿಸಿ 25-30 ವರ್ಷ ನಮ್ಮನ್ನು ದಡ ಸೇರ್ಸಕ್ಕೆ ಎಷ್ಟು ಕಷ್ಟಪಟ್ಟವ್ರೆ. ಛೇ, ಅವ್ರಿಗೊಂದು ತುತ್ತು ಅನ್ನ ಹಾಕಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ನಾವು ಮನುಷ್ಯರಾಗ್ಬಿಟ್ಟು ಏನ್ ಪ್ರಯೋಜನ? ಯಾವ್ದೋ ಪುಣ್ಯಕ್ಷೇತ್ರಕ್ಕೆ ಹೋಗ್ತೀವಿ ಮುಡಿ ಕೊಡಕ್ಕೆ, ಯಾವ್ದೋ ಉಂಡಿಗೆ ಹಾಕ್ತೀವಿ ಸಾವಿರಾರು ರೂಪಾಯಿ ದುಡ್ಡನ್ನ ತಗೊಂಡೋಗಿ. ನೋಡಿ, ನಾನು ಒಂದೇ ಹೇಳೋದು, ಈ ಪ್ರಪಂಚದಲ್ಲಿ ಎಷ್ಟು ದೇವ್ರಿದಾರೋ ಅಷ್ಟು ದೇವ್ರು ಕೂಡ ತಂದೆ ತಾಯಿ ಪಾದದಲ್ಲೇ ಇರೋದು. ಅವರ ಪಾದದಲ್ಲಿ ಇದ್ದಾರೆ ತಂದೆ ತಾಯಿ. ನಾವು ಯಾವತ್ತು ನೋಡಿ, ತಂದೆ ತಾಯಿನ ಏನೋ ಮೃಷ್ಟಾನ್ನ ಭೋಜನ ಕೊಟ್ಟು ನೋಡ್ಕೊಬೇಕು, ಅಥವಾ ಅವರನ್ನ ಐಷಾರಾಮಿ ಜೀವನ ನೋಡಂಗ್ ಮಾಡ್ಬೇಕು, ಅಥವಾ ಒಳ್ಳೆ ಕಾರಲ್ಲಿ ಓಡಾಡಿಸ್ಬೇಕು, ಆ ಥರದ್ದು ಏನೂ ಇಲ್ಲ. ನೀವು ಕೊನೆ ಪಕ್ಷ ಗಂಜಿ ಕೊಡಿ, ಆದ್ರೆ ಮನೆಯಿಂದ ಆಚೆ ಆಗ್ದಂಗೆ ನೋಡ್ಕೊಂಬಿಡಿ ಸಾಕು. 3 ಟೈಮ್ 1 ಟೈಮ್ ಕೊಡಿ ಪರವಾಗಿಲ್ಲ, ಆದ್ರೆ ಮನೆಯಿಂದ ಆಚೆ ಮಾತ್ರ ಹಾಕ್ಬೇಡಿ. ಇದು ಪ್ರತಿಯೊಬ್ಬರು ಮನೆಯಲ್ಲಿ ನಡೀತಾ ಇರ್ತಕ್ಕಂಥ ಪರಿಸ್ಥಿತಿ ಇದು. ಮುಂದಿನ ದಿನಗಳಲ್ಲಿ ಮಗು ಹುಟ್ಟಿದ ತಕ್ಷಣ ಓಡೋಗ್ಬಿಡುತ್ತೆ. ಯಾಕೆ ಹೇಳಿ? ತಂದೆ ತಾಯಿ ನನ್ಗೆ ಬೇಡಪ್ಪ, ನನ್ನ ಜೀವನ ನಾನು ನೋಡ್ಕೊಂತೀನಿ, ನನಗೆ ಗೊತ್ತಿದೆ ಈಗ ಲ್ಯಾಪ್ಟಾಪ್ ಎಲ್ಲ ಬರುತ್ತೆ ನನಗೆ, ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಒಳ್ಳೆ ಫಾಲೋವರ್ಸ್ ಅವರು, ನಾನು ನೋಡ್ಕೊಂತೀನಿ ಹೋಗಿ ಜೀವನ. ಈ ಥರ ಪರಿಸ್ಥಿತಿ ಬರ್ತಾ ಇದೆ. ಅದು ಬರಬಾರ್ದು ಅಂದ್ರೆ ನಾನು ಚಿಕ್ಕವನಾಗಿ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಮಕ್ಕಳಿಗೆ ಸಂಸ್ಕಾರ ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡನ್ನ ಸೇಫ್ ಆಗಿ ಇಟ್ಕೊಳ್ಳಿ. ವಯಸ್ಸಾದಂಥ ಕಾಲಕ್ಕೆ ಮೆಡಿಸಿನ್ಸ್ಗಾದ್ರೂ ನಿಮ್ಮ ಹತ್ರ ದುಡ್ಡಿದ್ರೆ ಯಾರಾದ್ರೂ ನಿಮ್ಮನ್ನೊಂದಷ್ಟು ದಿನ ನೋಡ್ಕೊಂತಾರೆ, ನಿಮ್ಮತ್ ಏನೂ ಇಲ್ಲ ಅಂತ ಗೊತ್ತಾದ್ರೆ ಭಿಕ್ಷೆ ಬೀಳೋ ಪರಿಸ್ಥಿತಿ ಬಂದ್ಬಿಡುತ್ತಣ್ಣ. ಭಿಕ್ಷೆನೂ ಇವಾಗ ಕೊಡಲ್ಲ ಯಾರು, ಕ್ಯಾಶ್ ಇಲ್ಲ ಸರ್ ಅಂತಾರೆ, ಸ್ಕ್ಯಾನರ್ ಇರ್ಬೇಕು ಅದಕ್ಕೂ ಕೂಡ. ಭಿಕ್ಷೆ ಬಿಡೋದಕ್ಕೂ ತುಂಬಾ ಕಷ್ಟ ಇದೆ. ಭಿಕ್ಷೆ ಬಿಟ್ಟು ಜೀವನ ಮಾಡೋಣ ಅಂದ್ರೆ ಅದಕ್ಕೂ ಕಷ್ಟ ಇದೆ. ಸ್ಕ್ಯಾನರ್ ಇರ್ಬೇಕು, ಅದಕ್ಕೂ ಬ್ಯಾಂಕ್ ಅಕೌಂಟ್ ಇರ್ಬೇಕು, ತುಂಬಾ ಕಷ್ಟ ಇದೆ. ಸೊ ನಾನ್ ಜಾಸ್ತಿ ಮಾತಾಡಿದೆ ಅಂತ ನಾನು ಅನ್ಕೋತೀನಿ. ಸೊ ಮೊದಲನೇದಾಗಿ ಈ ವೇದಿಕೆಗೆ ಕರೆದಿದ್ದಕ್ಕೆ ನಿಮ್ಮೆಲ್ಲರ ಪಾದಗಳಿಗೂ ನಮಸ್ಕಾರ. ತುಂಬಾ ಖುಷಿ ಆಯ್ತಮ್ಮ, ಒಂದು ಅದ್ಭುತವಾದಂತ ಕಾರ್ಯಕ್ರಮ. ಇವತ್ತು ಇಂಥ ಕಾರ್ಯಕ್ರಮಗಳಿಗೆ ಯಾರು ಪ್ರೋತ್ಸಾಹ ಕೊಡಲ್ಲ, ಯಾಕಂದ್ರೆ ಅವಶ್ಯಕತೆ ಇಲ್ಲ ಇಂಥ ಕಾರ್ಯಕ್ರಮಗಳು. ಮೋಜು ಮಸ್ತಿ ಮಾಡ್ಬೇಕು, ಒಳ್ಳೆ ಡ್ಯಾನ್ಸ್ ಮಾಡ್ಬೇಕು, ಅವ್ರಿಗೆ ಎಂಟರ್ಟೈನ್ಮೆಂಟ್ ಇರ್ಬೇಕು. ಅಂತ ಕಾರ್ಯಕ್ರಮಗಳಾದ್ರೆ 100 ಜನ ಸಪೋರ್ಟ್ ಮಾಡ್ತಾರೆ. ಸೊ ಇಂಥ ಕೆಲಸಗಳಿಗೆ ಸ್ವಲ್ಪ ಸಪೋರ್ಟ್ ಕಮ್ಮಿ. ಇವತ್ತು 150 ಜನ ನಮ್ಮ ಆಶ್ರಮದಲ್ಲಿ ಇರ್ಬೋದು, ಆದ್ರೆ ಇವತ್ತು ನನ್ನ ನಂಬಿಕೆ ಇರೋದೇನ್ ಗೊತ್ತಾ, ಕರ್ನಾಟಕದ ಜನರ ಮೇಲೆ ಬಿಟ್ರೆ ಬೇರೆ ಯಾರ ಮೇಲೂ ನನಗೆ ನಂಬಿಕೆ ಇಲ್ಲ. ಆಶ್ವಾಸನೆ ಕೊಟ್ಟವರೇ ಜಾಸ್ತಿ, ಆಶ್ವಾಸನೆ ಕೊಟ್ಟವರೇ ಜಾಸ್ತಿ. ಏನ್ ಬರ್ತಾರೆ ಯೋಗೇಶ್ ಅವರೇ, ನಿಮ್ಗೆ ಏನ್ರಿ, ನಾವಿದೀವಿ, ನಾವಿರುವಾಗ ನೀವ್ ಯಾಕೆ ಹೆದರ್ತೀರಾ? ಮುಂದಿನ ವೇದಿಕೆ ಮೇಲೆ ಹೇಳ್ಬಿಡ್ತಾರೆ ಸರ್, ನಿಮ್ಗೆಲ್ಲ ಒಂದ್ ಸತ್ಯ ಗೊತ್ತಿರ್ಲಿ. ಒಂದಷ್ಟು ವೇದಿಕೆಗಳು ಹೋದಾಗ ಮೈಕ್ ಇಟ್ಕೊಂಡು ಯೋಗೇಶ್ ನಮ್ ತಮ್ಮ ಇದ್ದಂಗೆ, ಇವತ್ತಿನ ಒಂದು ವರ್ಷಗಳ ಕಾಲ ನಾವಿದೀವಿ, ಏನ್ ಮಾಡ್ಬೇಕು, ನೆಕ್ಸ್ಟ್ ಕಾಣೋದು ಇನ್ನೊಂದು ವೇದಿಕೆಯಲ್ಲಿ ಅವ್ರು ನಮ್ಗೆ, ಅದು ಯಾರು ಕಾಣಿಸ್ಕೊಳಲ್ಲ. ಸೊ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲಿರ್ಲಿ. ಇವತ್ತು 150 ಜನ ಏನಾದ್ರೂ ನಾನು ನೋಡ್ಕೊಂತಾ ಇದ್ದೀನಿ, ನಾನು ಅಲ್ಲಿ ಊಟ ಕೊಟ್ಟು ಬಟ್ಟೆ ಕೊಟ್ಟು ಅವ್ರ ಪ್ರೀತಿಯಿಂದ ಏನೋ ನಾನು ತುಂಬಾ ರಾಜನ್ತನನೋ ರಾಣಿತನನೋ ನೋಡ್ಕೊಂತ, ಅದು ಸುಳ್ಳೆ. ನನ್ನ ಕೈಲಿ ಆಗ್ತಾ ಇರೋದು ಊಟ ಕೊಡ್ತಾ ಇದೀನಿ, ಬಟ್ಟೆ ಕೊಡ್ತಾ ಇದೀನಿ, ಸತ್ರೆ ಮಣ್ಣು ಮಾಡ್ತಾ ಇದೀನಿ. ಇವತ್ತು ಆ ಕೆಲಸ ಮಾಡ್ತಿರೋದಕ್ಕೆ ಶಕ್ತಿ ಸ್ಫೂರ್ತಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರು, ನಮ್ಗೆ ಇವಾಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವ್ರನ್ನು ನೆನ್ಸ್ಕೋಬೇಕಾಗತ್ತೆ. ಹುಟ್ಟಿದ್ರೆ ಪ್ರತಿಯೊಂದು ಮನೇಲೂ ಪುನೀತ್ ಸರ್ ಅಂತ ಮಕ್ಳು ಹುಟ್ಲಿ, ಶಿವಕುಮಾರ್ ಸ್ವಾಮೀಜಿ ಅವರಂತ ಮಕ್ಳು ಹುಟ್ಲಿ. ಸೊ ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ. ಸಾಧ್ಯವಾದ್ರೆ ನಿಮ್ ಕೈಲಾದ್ರೆ ಒಂದೊಂದು ರೂಪಾಯಿ ಡೊನೇಟ್ ಮಾಡಿ. ಇವಾಗ ಹೊಸದಾಗಿ ಹಣ ಸರ್ಕಾರ ಕೊಟ್ಟಿರೋ ಜಾಗ ಅಲ್ಲ, ಯಾರು ದಾನಿಗಳು ಕೊಟ್ಟಿರುವಂತ ಜಾಗ ಅಲ್ಲ, ನೀವೆಲ್ಲ ಕೊಟ್ಟಂತ ಒಂದೊಂದು ರೂಪಾಯಿ ಹಣವನ್ನ ಉಳಿಸಿ 4 ಎಕರೆ ಜಾಗವನ್ನ ಖರೀದಿ ಮಾಡಿ ಅದು ಜನಸ್ನೇಹಿ ಚಾರಿಟೇಬಲ್ ಟ್ರಸ್ಟ್ ಹೆಸರಿಗೆ ಮಾಡಿದೀನಿ. ಜೊತೆಗೆ ಇವತ್ತು 5,000 ಜನ ಬೀದಿಯಲ್ಲಿ ಮಲಗುವಂತ ಅನಾಥರಿಗೆ, ನಿರ್ಗತಿಕರಿಗೆ, ಜೊತೆಗೆ ಯಾರು ಬಡ ಮಕ್ಳಿರ್ತಾರೆ, ಎಜುಕೇಶನ್ ಸಿಗಲ್ಲ, ಓದಕ್ ಆಗ್ತಿರಲ್ಲ, ಕೂಲಿ ಕೆಲಸ ಮಾಡ್ತಿರ್ತಾರೆ, ಕೇಬಲ್ ಕೆಲಸ ಮಾಡ್ತಿರ್ತಾರೆ, ಅಂತ ವ್ಯಕ್ತಿ, ಅಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡ್ಬೇಕು 1ರಿಂದ 10ನೇ ತರಗತಿ ಅಂತೇಳಿ ಕೆಲಸ ಕೂಡ ಶುರು ಮಾಡಿದೀನಿ ನಿನ್ನೆಯಿಂದನೇ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಉಸಿರಿರೋವರೆಗೂ ನಾನ್ ಮಾಡೋ ಒಂದೊಳ್ಳೆ ಕೆಲಸ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೋ ಬಿಡುತ್ತೋ ನಂಗೆ ಗೊತ್ತಿಲ್ಲ. ನೀವೆಲ್ಲರೂ ಇಷ್ಟಪಡ್ಲಿ ಅನ್ನೋ ಕಾರಣಕ್ಕೂ ನಾನು ಕೆಲಸ ಮಾಡಲ್ಲ. ಆ ಭಗವಂತ ಇಷ್ಟಪಡ್ಬೇಕು, ಅವನ ಆಶೀರ್ವಾದ ಮಾಡ್ಬೇಕು, ಅವನ ಆಶೀರ್ವಾದದಿಂದ ಆ ನೆರಳು ನಾವೆಲ್ಲ ಬದುಕಬೇಕು. ಜೊತೆಗೆ ನಿಮ್ಮೆಲ್ಲರೂ ಸಹಕಾರ ನನಗೆ ಬೇಕು, ನಿಮ್ಮ ಆಶೀರ್ವಾದ ನನಗೆ ಬೇಕು. Thank you so much. ನಮಸ್ಕಾರ. ಶನೇಶ್ವರ ಒಳ್ಳೆ.
ಆಕ್ಚುಲಿ ಫಸ್ಟ್ ಟೈಮ್ ನಾನು ಇಷ್ಟೊಂದು ಎಮೋಷನಲ್ ಆಗಿದ್ದು, ನಾನು ಎಷ್ಟು ಕಂಟ್ರೋಲ್ ಮಾಡ್ತೀನಿ ನನಗೆ ಮಾತ್ರ ಗೊತ್ತು. ಸರ್, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇರಿ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. Thank you so much. ಈಗ ನಿಮ್ಮಂಥವ್ರು ಬಂದಿದ್ದೀರಾ, ಇಷ್ಟು ದೊಡ್ಡ ವ್ಯಕ್ತಿ ಕೈಯಲ್ಲಿ ನಮ್ಮ ಮಕ್ಕಳಿಗೆ ನಾವು ಸರ್ಟಿಫಿಕೇಟ್ಸ್ ಅನ್ನು ಕೊಡಬೇಕು ಅನ್ನೋದು ನಮ್ಮ ಆಸೆ.